ಒಂದ್ರಿ.
ಫ್ರೆಂಡ್ಸ್, ಇಲ್ಲೊಂದೆರಡು ಮೇಕೆಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದುಗಲ್ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುರೇಶ್.
ಯಾವ್ರು?
ಅಮ್ಮಿಂಗಡ.
ಅಮೀನ್ಗಡ. ಓಕೆ, ಏನ್ ಹೇಳ್ತಾರಣ್ಣ ಮೇಕೆ?
ಅದಕ್ಕೆ ಇಪ್ಪತ್ತೆರಡು ಹೇಳಿವ್ರಿ, ಇದಕ್ಕೆ ಇಪ್ಪತ್ತು ಸಾವಿರ ಹೇಳಿವ್ರಿ.
ಇದು ಇಪ್ಪತ್ತೆರಡು, ಇದು ಇಪ್ಪತ್ತಾ?
ಹಾಂ.
ಓಕೆ, ಎಷ್ಟನೇ ಸೂಲಿನ ನಾವು?
ಇವು ಒಟ್ಟಿಗೂಡಿಸಿ ನಾಲ್ಕು ಸುಲದನ.
ಹೊಟ್ಟೆಗುಡಿಸಿ ನಾಲ್ಕನೇ ಸೂಲು. ಇದು ಎರಡು ಸೇಮಾ?
ಹೌದಣ್ಣ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಫೈನಲ್ ಇಪ್ಪತ್ತು ಸಾವಿರ, ಹದಿನೆಂಟು ಸಾವಿರ ಒಂದೊಂದು ಆರು ಬಿಡುದ್ರಿ.
ಹದಿನೆಂಟು
ಒಂದೊಂದು ಬಿಡೋದು ಹದಿನೆಂಟು ಹಂಗಾದ್ರೆ.
ಹದಿನೆಂಟು ಸಾವಿರ ಒಂದು ಬಂದ್ರೆ ಬಿಡ್ತೀರಾ?
ಹೌದ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ನಿಮ್ಮ mobile number?
Nine double six three zero six four six zero four.
Friends, ಇಲ್ಲೊಂದು ನಾಲ್ಕು ಮೇಕೆಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಬ್ರದರ್ ತಂದಿದ್ದಾರೆ.
ತಡಿ ಭಯ್ಯ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ, ನಮ್ಮ ಹೆಸರು ಸುನೀಲ್.
ಸುನಿಲ್. ಮೇಕೆ ವ್ಯಾಪಾರ ಮಾಡ್ತೀರಾ ಅಣ್ಣ?
ಮೇಕೆ ವ್ಯಾಪಾರ ಮಾಡ್ತೀವಣ್ಣ.
ಓಕೆ, ಎಷ್ಟದಾವ ನೀವು?
ಈ ಟೋಟಲ್ ಒಂದು ಐದು ಅದಾನ.
ನಾಲ್ಕು ಅದಾವಣ.
ಹಾಣ,
ಏನ್ ಹೇಳ್ತೀರಣ್ಣ ವ್ಯಾಪಾರ? ಹದಿನೈದುವರೆ.
ಇದು ಹದಿನೈದು ವರಿ, ಇದು ಹದಿನಾಲ್ಕು ವರಿ, ಇದು ಹದಿನಾಲ್ಕು ವರಿ.
ಓಕೆ, ಹೊಡಿಬೇಡ ಹೊಡಿಬೇಡ. ಹದಿನೈದುವರೆ, ಹದಿನಾಲ್ಕುವರೆ ಈ ತರ ಇದೆ.
ಹಾಣ, ಅಲ್ಲೂ ನಾಲ್ಕಲ್ಲಿ ಆರಲ್ಲಿ ಇದಾವಣ್ಣ.
ಅಲ್ಲಿನಾಗ ಏನಣ್ಣ? ನಾಲ್ಕಲ್ಲು ಆರಲ್ಲ ಅದಾವ, ಹೊಸಬೈ ಅದಾವ.
ಹೊಸಬಾಯಿ. ಹಾಂ,
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಒಂದು ಹನ್ನೆರಡುವರೆ ಹದಿಮೂರು ಬಿಡ್ತೀವಣ್ಣ.
ಹನ್ನೆರಡುವರೆ ತನಕ ಬಿಡ್ತೀರಾ?
ಹಾ, ಹೇಳುದು ಹದಿನಾಲ್ಕು ಅಣ್ಣ, ಕೊಡೋದೊಂದು ಹನ್ನೆರಡುವರೆ ಹದಿಮೂರು ಬಿಡ್ತೀವಣ್ಣ.
ಓಕೆ, ಹನ್ನೆರಡುವರೆ ತನಕ ಫೈನಲ್ ಆಗಿ ಬಿಡ್ತಾರಂತೆ. ಹಾ, ಹನ್ನೆರಡುವರೆ ಹದಿಮೂರು ತನಕ ಬಿಡ್ತೀರಾ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
seven eight two nine six nine six three four three.
Friends, ಇಲ್ಲೊಂದಿಷ್ಟು ಮೇಕೆಗಳಿದೆ, ಏನ್ ಹೇಳ್ತಾರೆ ಬ್ರದರ್ ಕೇಳೋಣ.
ಹೇಳ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮುತ್ತು.
ಮುತ್ತು. ಯಾವ್ರು?
ಸುಳಿ ಬಾಯಿ.
ಓಕೆ, ಏನ್ ಹೇಳ್ತೀರಣ್ಣ ಮೇಕೆ?
ಹನ್ನೆರಡುವರೆ.
ಹನ್ನೆರಡುವರೆ. ಓಕೆ, ಅಲ್ಲಣ್ಣ?
ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲ ಆರಲ್ಲ. ಇವೆಲ್ಲ ಗೊಬ್ಬರ ಅಣ್ಣ?
ಕಬ್ಬದ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹನ್ನೊಂದು.
ಹನ್ನೊಂದರ ತನಕ ಬಿಡ್ತೀರಾ? ಓಕೆ, ಹನ್ನೊಂದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹತ್ತು ಸಾರಿ ಬರೋ ಬಿಡ್ತೀವಿ ಲಾಸ್ಟ್ನೇಕ.
ಹತ್ತರ ತನಕ ಬಿಡ್ತೀರಾ? ಓಕೆ ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಮೂವತ್ತು ಎಪ್ಪತ್ತು ಮೂವತ್ತೈದು. ನಾನು ಕೊಟ್ಟು ಅವರಿಗೆ.
ಫ್ರೆಂಡ್ಸ್, ಮುದ್ಗಲ್ ಮೇಕೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಮುದ್ಗಲ್ ಸಂತೆಯಲ್ಲಿ ಈ ಥರ ಮೇಕೆಗಳು ಕೂಡ ಬಂದಿರುತ್ತೆ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮೇಕೆ ಯಾವಾಗಲೇ ತೋರಿಸಿದ್ದೀನಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳಿ. ಎಲ್ಲಪ್ಪ ಕರಡಿ.
ಯಾವ್ರಣ್ಣ? ಓಕೆ, ಏನು ಓತ್ ಮರಿ ಅಣ್ಣ?
ಇಲ್ಲ, ಹೆಣ್ಮರಿ.
ಹೆಣ್ಮರಿ ಅಷ್ಟು? ಓಕೆ, ಎಷ್ಟು ವಯಸ್ಸಿನ ಅಣ್ಣ ಇವು?
ಆ
ಎಷ್ಟು ತಿಂಗಳು ಅವ?
ಅವ ನಾಲ್ಕು ತಿಂಗಳ, ಐದು ತಿಂಗಳ.
ಐದಾರು ತಿಂಗಳು ಅದಾವ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕ ಎಂಟೂವರೆ.
ಎಂಟುವರೆ ಹೇಳ್ತಾ ಇದ್ದೀರಾ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಂಟು ಸಾವಿರ ಆಗ್ಬಿಡ್ತೀವಿ.
ಎಂಟು ಸಾವಿರದಂಗೆ ಬಿಡ್ತೀರಾ? ಓಕೆ, ಎಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೇಳು ನಲ್ವತ್ತು ನಲ್ವತ್ತೊಂದು ಇಪ್ಪತ್ತಾರು ಎಪ್ಪತ್ತೊಂದು.
ಹಾ ಹಾ
ಬರೋ ಬಂದ್ರ ಬರ್ತೀವಲ್ಲ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮೇಕೆಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಾಗರಾಜ್.
ನಾಗರಾಜ್. ಯಾವ್ರು?
ಸುಬಾಯ್.
ಓಕೆ, ಎಷ್ಟು ಮೂರು ತಂದಿರಣ್ಣ?
ಯಾವ ಮೂರ್ ಅದಾವಣ್ಣ.
ಇವು ಎರಡು, ಆ ಕಡೆ ಒಂದಿದೆ, ವ್ಯಾಪಾರ ನಡೀತಾ ಇದೆ ಅದರದ್ದು. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇವಕ್ಕೆ ಎರಡಕ್ಕೂ ಹದಿನಾರುವರೆ ಹಂಗೆ ಏನಣ್ಣ?
ಅವು ಎರಡು ಎರಡು ಹದಿನಾರುವರೆ ಹಂಗೆ ಹೇಳಿದ್ರಾ?
ಹತ್ತುವರೆ ಏನು? ಇದು ಹತ್ತುವರೆ ಏನಿ?
ಇದು ಹತ್ತುವರಿನಾ?
ಹಾಂ ಅಣ್ಣ.
ಇವು ಹದಿನಾರುವರೆ ಹೇಳಿದ್ದು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹದಿಮೂರು ಹಂಗೆ ಬಂದ್ರೆ ಕೊಡ್ತೀವಿ.
ಹದಿಮೂರು ಹಂಗ್ ಬಿಡ್ತೀರಾ? ಹಲ್ಲಿನಾಗ ಏನೋ ಅಣ್ಣ?
ಅಲ್ನಾಗ ಆರಲ್ಲಿ ಇದಾವ್ರಿ.
ಆರಲ್ಲ ಅದಾವ.
ಹಾ, ಗಬ್ಬದವ್ರಿ.
ಗೊಬ್ಬದ ಅಣ್ಣ ಮತ್ತೆ?
ಇದು ಒಂದು ಹಿಂಡುದ್ರಿ.
ಹಾ, ಇದು ಎಷ್ಟು ದಿವಸ ಹೋಗ್ಬೋದು ಗೊಬ್ಬಿರೋದು?
ಇನ್ನ ಒಂದ್ ಹದಿನೈದು ಹದಿನೈದು ದಿನ ಇಪ್ಪತ್ತು ದಿನ ಹೋಗುತ್ತೆ.
ಹದಿನೈದು ಇಪ್ಪತ್ತು ದಿವಸ ಹೋಗುತ್ತಾ? ಹದಿಮೂರು ತನ ಫೈನಲ್ ಬಿಡ್ತೀರಾ ಇವು?
ಹಾ, ಫೈನಲ್ ಹದಿಮೂರು ಬಂದ್ರ.
ಇದಣ್ಣ ಹತ್ತುವರೆ.
ಇದು ಹತ್ತುವರೆ ಏನ್ರಿ?
ಇದು ಹಾಲಿಂದ ಐತಾ?
ಅಲ್ಲಿಂದ ರೀ
ಹ್ಮ್ ಎಷ್ಟಾದ್ರೂ ಬಿಡ್ತೀರ ಅದು?
ಎಂಟು ಸಾವಿರ ಆದ್ರೆ ಬಿಡ್ತೇನೆ.
ಎಂಟು ಸಾವಿರ ಆದ್ರೂ ಬಿಡ್ತೀರಾ ಫೈನಲ್? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight zero double eight two seven three seven eight three.
Friends, ಇಲ್ಲೊಂದಿಷ್ಟು ಇವು ಓತ್ಗಳ ಅಣ್ಣ.
ಇವು ಎರಡು ಓದ್ತಾವ್ರಿ, ಇದು ಆಡು.
ಇದು ಒಂದು ಆಡು, ಎರಡು ಓತ್ ಮರಿ ಇದೆ. ಏನ್ ಹೇಳ್ತಾರೆ ಕೇಳೋಣ.
ಹಾ
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಹೇಳ್ರಿ. ನಮ್ಮ ಹೆಸರು ರವಿ ಮೇಟಿ ಅಂತ ಹೇಳ್ರಿ.
ಓಕೆ, ಯಾವ್ರು?
ನಮ್ದು ಅಮೀನ್ ಇರ್ತಲ್ ಸುಳೆಬಾವಿ.
ಏನ್ ಹೇಳ್ತೀರಣ್ಣ ಓತ್ಗಳು?
ಓತ್ಗಳು ಇವು ಹತ್ತು ಸಾವಿರದಂಗ ಹೇಳ್ತೀವ್ರಿ, ಒಂಬತ್ತುವರೆ ಹಂಗ ಹೋದ್ರ ಕೊಡ್ತೀವಿ.
ಹತ್ತು ಸಾವಿರದಂಗೆ ಹೇಳ್ತೀರಾ, ಒಂಬತ್ತುವರೆ ಬಂದ್ರೆ ಬಿಡ್ತೀರಾ? ಓಕೆ, ಒಂಬತ್ತುವರೆ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದಣ್ಣ ಮೇಕೆ
ಇದು ಗಬ್ಬ ಐತ್ರಿ.
ಗೊಬ್ಬ ಐತಣ್ಣ?
ಹಾ, ಇದು ಹೊಟ್ಟೆ ಗುಡಿಸಿ ಮೂರ್ ಸುಲದ ಐತ್ರಿ.
ಎಷ್ಟನೇ ಸೂಲಿಂದ ಅಣ್ಣ ಈಗ? ಹೊಟ್ಟೆ ಗುಡಿಸಿ ಮೂರು ಸೂಲು.
ಹಾ, ಇದಕ್ಕೆ ಹದಿನೈದು ಸಾವಿರ ಹೇಳ್ತೀರಿ.
ಏನ್ ಹೇಳ್ತೀರಾ ವ್ಯಾಪಾರ?
ಹದಿನೈದು.
ಹದಿನೈದು.
ಹಾ, ಹದ್ಮೂರುವರೆ ಹಿಂಗಂದ್ ಬಿಡ್ತೀವ್ರಿ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ಹದಿಮೂರುವರೆ ಬಂದ್ರೆ ಬಿಡ್ತೀರಾ? ಓಕೆ ಓಕೆ ಫ್ರೆಂಡ್ಸ್, ಮುದ್ಗಲ್ ಮೇಕೆ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಸನಿಯಾಕ್ ಬಂದೈತ್ರಿ, ಎರಡ್ ಮರಿ ಹೋಗತ್.
ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಮೂರು ಓತ್ ಮರಿಗಳಿದೆ. ಏನ್ ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ರವಿ. ರವಿನಾ? ಯಾವ್ರು? ಕಿಲಾರಟ್ಟಿ ತಾಂಡ. ಏನ್ ಹೇಳ್ತೀರಾ ಓತ್ ಮರಿ?
ಒಂಬತ್ತುವರೆ ಹಂಗೆ.
ಒಂಬತ್ತುವರೆ ಹಂಗ? ಮೂರು ಸೇಮಾ?
ಓಕೆ, ಇದು ಎರಡೂವರೆ ಒಂಬತ್ತುವರೆ ಹೇಳ್ತಾರೆ. ಎರಡು ಎರಡು ಓತು.
ಎರಡು ಒಂಬತ್ತುವರೆ, ಇದು ಏಳುವರೆ.
ಇದು ಏಳುವರೆನಾ? ಇದು ಒಂಬತ್ತುವರೆ ಹೇಳಿದ್ ಎಷ್ಟಾದ್ರೂ ಬಿಡ್ತೀರಾ?
ಎಂಟರಂಗಾದ್ರೆ ಬಿಡ್ತೀವಿ.
ಎಂಟರ ಮೇಲೆ. ಓಕೆ, ಇದೇನಾ?
ಇದು ಆರರ ಮೇಲೆ.
ಇದು ಆರರ ಮೇಲೆನಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero double two seven five two five zero.
Friends, ಮುದ್ಗಲ್ ಮೇಕೆ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಓತ್ ಮರಿಗಳಿದೆ. ಬ್ರದರ್ ಅಣ್ಣವರು ವ್ಯಾಪಾರ ಮಾಡ್ತಾರೆ, ಓತ್ಗಳು ಮೇಕೆ ವ್ಯಾಪಾರ ಮಾಡ್ತಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ಕೃಷ್ಣ ಅಂತೇಳಿ,
ಓಕೆ, ನಿಮ್ಮ ಊರಣ್ಣ?
ಇಲ್ಲಿ ತಾವೂರ
ದಾವಣಗೆರೆಣ್ಣ. ಇದು ಮೇಕೆ ವ್ಯಾಪಾರ ಮಾಡ್ತೀರಾ ಅಣ್ಣ ನೀವು?
ವ್ಯಾಪಾರ ಮಾ ವ್ಯಾಪಾರಕ್ಕೆ
ಓಕೆ, ಇದು ಎಷ್ಟು ವಯಸ್ಸಿನ ಅಣ್ಣ?
ಅಣ್ಣ. ಇವ ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳು ಅದಾವಣ, ಒಳಗೆ ಅದಾವಣ.
ನಾಲ್ಕು ತಿಂಗಳು ಒಳಗದಾವ.
ಹಾ,
ಓಕೆ, ನಾಲ್ಕು ತಿಂಗಳ ಒಳಗಿದೆ ಅಂತ ಹೇಳ್ತಾರೆ. ಓತ್ಮರಿ ಎಲ್ಲ ಓತ್ಮರಿನಾ?
ಎಲ್ಲ ಓದ್ಪರಿ ಹೆಣ್ಣು ಮರಿ ಅದಾವ್ರಿ.
ಹಾ, ಹೆಣ್ಮರಿ ಎಷ್ಟು ಅದಾವ ಅಣ್ಣ ಇದ್ರಾಗ?
ಹೆಣ್ಣು ಮರಿ ಒಂದೇ ಇರೋದ್ರಿ, ಎಲ್ಲ ಓದ್ಪರಿ ಅಣ್ಣ.
ಒಂದೇ ಇರೋದ, ಉಳ್ಕೆದೆಲ್ಲ ಓತ್ಮರಿ ಅದಾವ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ ಇವು ಸಣ್ಣ ದೊಡ್ಡ ಎಲ್ಲ ಮಿಕ್ಸ್ ಅದಾವ ನಾವು, ಬೇರೆ ಬೇರೆ ರೇಟ್ ಅದಾವಣ.
ಹಾ ರೀ,
ಏಳು ಸಾವಿರ, ಏಳುವರೆ ಸಾವಿರ ಅದಾವಣ, ಐದು ಸಾವಿರ ಇವ್ರು.
ಒಂದ್ ಅಂದಾಜು ಎಷ್ಟ್ಲಿಂದ ಸ್ಟಾರ್ಟ್ ಆಯ್ತು ಇದು?
ಇವು ಸ್ಟಾರ್ಟ್ ಅಂದ್ರೆ ಐದು ಸಾವಿರ ಮೇಲೆ ಇದಾವಣ.
ಐದ್ ಸಾವಿರ ಮೇಲೆ.
ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ತಗೊಳೋಣ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಅಂದಾಜು?
ಎಲ್ಲ ಒಂದು ಒಂದ ಒಂದಕ್ಕೆ ಒಂದಕ್ಕೆ ಕೇಳಿದ್ರೆ ಆರೂವರೆ ಏಳು ಸಾವಿರ ಅಂತ ಬಿಡ್ತೀವಿ.
ಹಾ, ಒಂದಕ್ಕೆ ಆರೂವರೆ ಏಳು ಸಾವಿರ. ಒಂದೇ ಅಷ್ಟು ತಗೊಂಡ್ರೆ
ವರ್ಷ ತಗೊಂಡ್ರೆ ನೋಡಿ ಹೆಚ್ ಕೆಮ್ಮು ಕೊಡ್ತೀವಿ ನಾವು.
ನೋಡಿ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾ, ಹೆಚ್ ಕೆಮ್ಮು ಕೊಡ್ತೀವಿ.
ಓಕೆ, ಪ್ರತಿ ಸಂತೆ ಬರ್ತೀರಣ್ಣ ಇಲ್ಲಿ?
ಪ್ರತಿ ಸಂತೆ ಬರ್ತೇವೆ, ಪ್ರತಿ ಸಂತೆ.
ಯಾವ್ಯಾವ ಸಂತೆ ಎಲ್ಲ ಹೋಗ್ತೀರಣ್ಣ ನೀವು?
ನಾವು ಕುಕುಂಪಳ್ಳಿ, ಸಿನ್ನೂರು, ಮತ್ತೆ ದೇವ್ರ ಗುರು ಮಾರಕ್ ಬಂದ್ರೆ ಒಳ್ಳೆ ರೇಟಿಗೆ ಮಾರ್ತಾರೆ.
ಹಾ ಓಕೆ,
ಇವ್ ಕೊಯ್ಯಕಂದ್ರೆ ರೇಟ್ ಮಾರೋದಲ್ಲ,
ಹೌದಣ್ಣ ಹೌದು. ದೇವ್ರು ಮಾಡೋ ಸಲುವಾಗಿ ಸಾಕೋರು ಇಲ್ಲ, ಸಾಕೋರು ಹೋಗ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ರೇಟ್ಲಿಂದ ಹೋಗ್ತೀರಾ?
ದೇವರೇ ಮಾಡಕ್ ಬಂದ್ರೆ ಒಳ್ಳೆ ರೇಟ್ ಮಾರ್ತಾರೆ. ಸಾಹುಕಾರ ಸ್ವಲ್ಪ ಜಾಸ್ತಿ ಹಂಗಂಗೆ ರೇಟ್ ಮಾಮೂಲಾಗಿ, ಅಷ್ಟೇನ್ ಜೋರಿಲ್ಲ ವ್ಯಾಪಾರ.
ಹೌದು ಹೌದಣ್ಣ. ವ್ಯಾಪಾರ ಸರಿಯಾಗೈತಿ ಈ ವಾರ?
ಇಲ್ಲ, ಕಡಿಮೆ ಇದೆ, ಅಷ್ಟ್ ಮಾರಾಟ ಇಲ್ಲ, ಕಡಿಮೆ.
ಹಾ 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 ಮಾರಾಟ ಇಲ್ಲ. ನಿಮ್ಮ ಹೆಸರೇನಂದ್ರ?
ಕೃಷ್ಣ ಅಂತೇಳಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six double one five zero double five four six.
Friends, ಇಲ್ಲೊಂದಿಷ್ಟು ಮೇಕೆಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ನಮ್ಮ ಹೆಸರು ರಾಮು ಅಂತೇಳಿ, ನಮ್ ಕಿಲಾಟಿ ತಂಡ.
ಯಾವ್ರು? ಓಕೆ, ಎಷ್ಟು ತಂದಿರಣ್ಣ ಮೇಕೆಯಲ್ಲಿ ಸಂತೆಯಲ್ಲಿ?
ಇದು ಹದಿಮೂರು ಇದೆ ಅಣ್ಣ, ಹದಿಮೂರು.
ಹದಿಮೂರು ಅದಾವಣ್ಣ.
ಹ್ಞೂ ಅಣ್ಣ.
ಎಷ್ಟಲ್ಲಿ ನಾವು ಅಣ್ಣ?
ಏಳು ಎಂಟು ಎಂಟು ಸಾವಿರ ಅಣ್ಣ, ಏಳು ಸಾವಿರ, ಆರು ಸಾವಿರ ಆ ರೇಟಲ್ಲಿ ಇದೆ.
ಹೆಚ್ಚ ಕಮ್ಮಿ ರೇಟ್ ಇದೆ, ಮಾಲ್ ಇದ್ದಂಗೆ ರೇಟ್ ಅದಾವ.
ಹೆಚ್ಚು ಕಮ್ಮಿ ಇದೆ, ಮಾಲ್ ಇದ್ದಂಗೆ ರೇಟ್ ಇದೆ ಅಣ್ಣ.
ಓಕೆ, ಅಲ್ಲಿನಾಗ ಏನವ ಅಣ್ಣ ಇವು?
ಇದೆ ಅಣ್ಣ, ಅಲ್ಲಿ ಎಲ್ಲ ಬಾಯ್ಗುಡ ಅಣ್ಣ, ಎಲ್ಲ ಅಲ್ಲಿ ಹೋಗ್ಯಾವ, ಎಲ್ಲ ಮಿಕ್ಸ್ ಅದ ಅಣ್ಣ.
ಅಲ್ವಾ ಬಾಯಿಗುಡಿದು ಅದಾವ, ಎಲ್ಲ ಮಿಕ್ಸ್ ಅದಾವ ಅಣ್ಣ. ಫೈನಲ್ ಒಂದು ಎಷ್ಟಾದ್ರೂ ಬಿಡ್ತೀರಾ ರೇಟು?
ಇವು ಫೈನಲ್ ಅಂದ್ರೆ ಅಣ್ಣ ಆರೂವರೆ ಸಾವಿರ, ಏಳು ಸಾವಿರ ಅಂದ್ರೆ ಬಿಡ್ತಾವಣ್ಣ.
ಆರೂವರೆ ಸಾವಿರ, ಏಳು ಸಾವಿರ ತನಕ, ಏಳು ಸಾವಿರ ತನಕ ಬಿಡ್ತೀರಾ?
ಹಾ, ಏಳು ಸಾವಿರ ಅಂದ್ರೆ ಬಿಡ್ತಾವ. ಹಾ,
ಓಕೆ, ಒಂದ್ ವೇಳೆ ಅಷ್ಟು ಒಬ್ರು ತಗೊಂಡ್ರೆ ಏನ್ ಕೊಡ್ತೀರಾ ರೇಟು?
ಅದು ಎಂಟ್ ಸಾವಿರ ಎಲ್ಲ ಬಂದ್ರೆ ಬಿಟ್ಬಿಡ್ತಾವಣ್ಣ. ಎಂಟ್ ಸಾವಿರ ಬಂದ್ರೆ ಬಿಟ್ಬಿಡ್ತೇವೆ ಟೋಟಲ್. ಅದು ಹದಿಮೂರು ಸಾವಿರ ಅದು.
ಹಾ.
ಈ ತರ ಇರೋ ಎಂಟೂವರೆ ತನಕ ಬಿಡ್ತೀರಾ? ಎಲ್ಲ ಅಷ್ಟು ತಗೊಂಡ್ರ
ಇಲ್ಲ, ಅದು ಹದಿಮೂರು ಸಾವಿರ ಆಡೋದು, ಹನ್ನೊಂದು ಸಾವಿರ ಆಡೋದು.
ಹನ್ನೊಂದು ಸಾವಿರ. ಓಕೆ ಓಕೆ
ಇದು ಹತ್ತು ಸಾವಿರ ಇದು. ಇ- ಇ- ಇವೆಲ್ಲ ಏಳು ಸಾವಿರ ಅಣ್ಣ.
ಅಂದ್ರೆ ಇದ್ರಾಗ ಬೇರೆ ಬೇರೆ ರೇಟ್ ಇದೆ, ಮೇಕೆ ಇದ್ದಂಗೆ ರೇಟ್ ಅಂತೀರಾ?
ಹಾ, ಇವೆಲ್ಲ ಬೇರೆ ಬೇರೆ ರೇಟ್ ಇದೆ. ಹಾ, ಮೇಕೆ ಇದ್ದಂಗೆ ರೇಟ್ ಇದೆ.
ಓಕೆ ಓಕೆ ನಿಮ್ ಮೊಬೈಲ್ ನಂಬರ್ ಹೇಳೋಣ.
ನಮ್ದಣ್ಣ nine one four eight nine three seven three one nine ಅಣ್ಣ.
ಫ್ರೆಂಡ್ಸ್, ಇಲ್ಲೊಂದು ಟಗರು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಟಗರು ತೋರಿಸ್ತಾ ಇದೀನಿ ನಿಮ್ಗೆ. ಈ ತರ ಇದೆ, ಒಳ್ಳೆ ಯೂನಿಕ್ ಮರಿನೇ ಇದೆ. ಎಷ್ಟಲ್ಲಿಂದ ಅದ ಅಣ್ಣ ಇದು? ಇನ್ನು ಹಲ್ಲ ಹಲ್ಲ ಹಾಕೈತಿಲ್ಲ?
ಹಾ, ಎರಡಲ್ಲ ಎರಡಲ್ಲ ಎರಡಲ್ಲ.
ಎರಡಲ್ಲಿ ಆಗೈತೆ. ಓಕೆ, ಎರಡಲ್ಲಿನ ಮರಿ ಇದು. ಏನ್ ಹೇಳ್ತಾರೆ ವ್ಯಾಪಾರ?
ಇದನ್ನ ರೇಟ್ ಇಪ್ಪತ್ತೈದು ಸಾವಿರ ಹೇಳ್ತೀವಿ.
ಇಪ್ಪತ್ತೈದು ಸಾವಿರ.
ಹಾ,
ಓಕೆ, ಇಪ್ಪತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದು ಫೈನಲ್ ಇಪ್ಪತ್ತ ಇಪ್ಪತ್ತೆರಡು ಸಾವಿರ ಬಂದ್ರೆ ಬಿಡ್ತೀವಿ.
ಇಪ್ಪತ್ತೆರಡರ ತನಕ ಬಿಡ್ತೀರಾ?
ಹಾ,
ಓಕೆ, ಇಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಸುರೇಶ್ ಚಿನ್ನ ರಾಠೋಡ್.
ಸುರೇಶ್. ಯಾವ್ರಣ್ಣ?
ನಮ್ದು ಕಿಲರಟ್ಟಿ ತಾಂಡ.
ಕಿಲ್ಲಾರೆಡ್ಡಿ ತಾಂಡ.
ಗೇಮಪ್ಪ ನಂದೇ ಹೆಸರು.
ಇಪ್ಪತ್ತೆರಡು ಆದ್ರೆ ಫೈನಲ್ ಬಿಡ್ತೀರಣ್ಣ?
ಆ, ಇಪ್ಪತ್ತೆರಡು final.
Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven four zero nine zero four two six five.
Okay okay friends, ಮುದ್ಗಲ್ ಮೇಕೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್.